ಕೇರಳ ಅಂದರೆ ಕೇರಳ ಫಿಲ್ಮ್ ಮಾತ್ರ ಅಲ್ಲ, ನಾನು ಕನ್ನಡದಲ್ಲಿ ಸಿನಿಮಾ ಮಾಡಿದ್ದೀನಿ, ಕನ್ನಡ ಚೆನ್ನಾಗಿ ಮಾತಾಡ್ತೀನಿ, ತೊಂದರೆ ಇಲ್ಲ. ಈಗ ಈ ಫಿಲ್ಮ್ ಚಿತ್ರತಂಡಕ್ಕೆ ಬಂದರೆ ಎಲ್ಲರಿಗೂ ನಮಸ್ಕಾರಗಳು. ಇದು ಪ್ರಮೋಷನ್ ಮಾಡೋಕ್ಕೆ ಬಂದಿದ್ದ ಆನ್ಲೈನ್ ಮೀಡಿಯಾಸು, ಪ್ರೆಸ್ಸು ಎಲ್ಲರಿಗೂ ಧನ್ಯವಾದಗಳು. ಯಾಕಂದರೆ ಈ ಫಿಲಮ್ಸು ಮಾಡಿ ಬಂದ್ಬಿಟ್ಟು ಆ್ಯಕ್ಚುಲಿ ಆನ್ಲೈನ್ ಸ್ಕ್ಯಾಮಲ್ಲಿ ಯಾವ ಥರ ನಡೆಯುತ್ತೆ ಅಂದ್ಬಿಟ್ಟು ಅದ್ಭುತವಾಗಿ ಕಥೆ ಮಾಡಿದ್ದಾರೆ ನಮ್ಮ ರಾಜನ್ ಸಾರು. ಅದರಲ್ಲಿ ಟ್ರೈಲರ್ ನಾನು ಬಂದು ನೋಡಿದೆ, ಫಿಲ್ಮ್ ನೋಡಿದೆ. ಯಾಕಂದರೆ ಅದು it's not a first time direction ಹೇಳೋಕ್ಕಾಗಲ್ಲ. ತುಂಬ ಫಿಲ್ಮ್ ಎಕ್ಸ್ಪೀರಿಯನ್ಸ್ ಮಾಡಿದ್ದಾರೆ. ಅದರಲ್ಲಿ ಯಾವ ಥರ ಟ್ವಿಸ್ಟ್ ಕೊಟ್ಟಿದ್ದಾರೆ ನಿಮ್ಗೆ ಎಲ್ಲರೂ ಥಿಯೇಟ್ರ್ ಹೋಗಿ ನೋಡಿದರೆ ಗೊತ್ತಾಗುತ್ತೆ. ಇಡೀ ಫಿಲ್ಮಲ್ಲಿ ಎಲ್ಲೋದು ಟ್ರ್ಯಾಕ್ ಹೋಗ್ತಾ ಇರುತ್ತೆ, ಆದರೆ ಅದರಲ್ಲಿ ಯಾವ ಥರ ಟ್ರೆಂಡಿಂಗ್ ಕೊಟ್ಟಿದ್ದಾರೆ ಅಂದರೆ ಡೈರೆಕ್ಟ್ರು ಮೈಂಡು ನಿಮಗೆಲ್ಲ ಗೊತ್ತಾಗುತ್ತೆ. ಅದಾದಮೇಲೆ ಈ ಫಂಕ್ಷನ್ಸ್ಗೂ ಎಲ್ಲರಿಗೂ ನನ್ನ ಇನ್ವೈಟ್ ಮಾಡಿದ ಎಸ್.ಆರ್. ರಾಜನ್ ಸಾರು, ಮಿಸ್ಟರ್ ಮಾಧುರಾಜ್ ಸಾರು, ಮಿಸ್ಟರ್ ಚಿಕ್ಕಣ್ಣ ಸರ್ಗೂ ಎಲ್ಲರಿಗೂ ಧನ್ಯವಾದಗಳು.
ನಿನ್ನೆ ಈ ಮೂವಿ ನೋಡಿದ್ದೀನಿ ನಾನು ಕ್ಯೂಬ್ನಲ್ಲಿ. ವಂಡರ್ಫುಲ್ ಮೂವಿ. ಆ್ಯಕ್ಟಿಂಗ್ ಒಂದು ನಮ್ಮ Ragini madam action queen come back movie ಆಗುತ್ತೆ. ವಂಡರ್ಫುಲ್ ಆ್ಯಕ್ಷನ್ ಸೀಕ್ವೆನ್ಸ್ ಎಲ್ಲ ಸೂಪರಾಗಿ ಬಂದಿದೆ. And Kiran Thotapalli music director, songs ಎರಡು ಸಾಂಗ್ಸು ಈಗ ನೋಡಿದ್ರಿ ನೀವು, very good. And S R. Rajan sir ಹೇಳಿದ್ದಾರೆ ಈ ಮೂವಿ ಒಂದು ಆನ್ಲೈನ್ ಗೇಮ್ ಅಂತ. ಆನ್ಲೈನ್ ಗೇಮ್ ಮೂವಿ ಅಲ್ಲ ಇದು, ಇದು ಒಂದು mind game movie actually. Wonderful screenplay. Note my word, is a south industry one of the number one director ಬರುವ. ಓಕೆ, ಬರ್ತಾರೆ. Note my words once again, and SR families and all celebrities and once again media peoples and press and media, my friends, thank you, thank you so much.
So ನಮಗೆ ಈ IFMA ತುಂಬ ಕಷ್ಟಪಟ್ಟು ಬೆಳ್ಕೊಂಡು ಬಂದಿದೆ. ಸೊ ಮೀಡಿಯಾದವರು ತುಂಬ ಸಪೋರ್ಟ್ ಮಾಡಿದ್ದೀರಾ, ತುಂಬ ಖುಷಿ ಆಗ್ತಿದೆ. ಇದೇ ಥರ ಮುಂದಕ್ಕೆ ಸಪೋರ್ಟ್ ಮಾಡಿ. ಪ್ಲಸ್ ಈಗ ಇಮೇಲ್ ಸಿನಿಮಾ ತಂಡಕ್ಕೆ ಆಲ್ the best. ಇದೇ ಥರ ಹೊಸ ಹೊಸ ಸಿನಿಮಾಗಳು ಮಾಡಲಿ. ಹೀರೋ ಅವರು ಕನ್ನಡ ಮಾತಾಡೋಕ್ಕೆ ನನಗೆ ತುಂಬ ಖುಷಿ ಆಯಿತು. ಸೊ ಇದೇ ಥರ ಅವರು ಇಲ್ಲಿ ಬರೋರೆಲ್ಲ, ತಮಿಳ್ನಾಡಿಂದ ಬರೋರೆಲ್ಲ ಇದೇ ರೀತಿ ಕನ್ನಡ ಕಲಿಬೇಕು, ಕನ್ನಡದಲ್ಲೇ ಮಾತಾಡಬೇಕು, ಆದಷ್ಟು ಪ್ರಯತ್ನ ಪಡಬೇಕು. ಸೊ ಅವರಿಗೆ all the best.
Thank you. Already wholesale basket ಗ್ರೂಪ್ನ ರೆಪ್ರೆಸೆಂಟ್ ಮಾಡೋಕ್ಕೆ ಭಾರಿ ಖುಷಿ ಆಗ್ತಿದೆ. ಆ್ಯಂಡ್ ಈ ಸ್ಟೇಜನ್ನು ನಾವಿಲ್ಲಿ ತೊಗೊಂಡಿದ್ದೀವಿ ಅಂತಂದರೆ thanks to IFMA and thanks to Email team, and thank you so much, ma'am. ನಾನು ಆ್ಯಕ್ಚುಲಿ ನಿಮ್ಮ ಫ್ಯಾನ್, ಆ್ಯಕ್ಚುಲಿ ನಿಮ್ಮ ಫಾರ್ your actions.
So wholesale basket groups ನಾವು ಕರ್ನಾಟಕದಾದ್ಯಂತ ಎಲ್ಲ ಪ್ರತಿ ಹೋಟೆಲ್ಸ್ಗೆ ಮತ್ತು ಪಿಜಿಸ್ಗಾಗಿರ್ಬೋದು, ಕೇಟ್ರಿಂಗ್ ಸರ್ವಿಸಸ್ಗಾಗಿರ್ಬೋದು, ನಾವು ತುಂಬ ಹೋಲ್ಸೇಲ್ ಪ್ರೈಸಸಲ್ಲಿ ಕೊಡ್ತಾ ಇದ್ವಿ. ಅದು ನಮ್ಮದು ಕಾಮನ್ ಆಯಿತು ಅಂತಂದರೆ ಎರಡು ಸ್ಪೆಷಾಲಿಟಿ ಇದೆ. ಎರಡು ಸ್ಪೆಷಾಲಿಟಿಯಲ್ಲಿ first one, 1000 tickets every month ನಾವು ಫೈವ್ ಮೂವೀಸ್ಗೆ ಪರ್ಚೇಸ್ ಮಾಡ್ತಾ ಇದ್ವಿ. And just to support one again one ಇನ್ನೊಂದು ಥರದಲ್ಲಿ ನಾವು ಸಪೋರ್ಟ್ ಮಾಡಬೇಕು ಅಂದರೆ ಶ್ರೀ ಮೂಕಾಂಬಿಕಾ ರೇಷನ್ ಕಿಟ್ ಅಂತ ಅಂದ್ಬಿಟ್ಟು ನಮ್ಮ ದಿಲೀಪ್ ಸರ್ ಗೈಡ್ಲೈನ್ಸಲ್ಲಿ ನಾವು ಈ ಕಿಟ್ಟನ್ನು ತೊಗೊಂಡು ಬಂದಿದ್ದೀವಿ. ಪ್ರಾಬ್ಲಿ ಈಗಾಗಲೇ ತುಂಬ ಮೀಡಿಯಾಸಲ್ಲೆಲ್ಲ ಇದು ಬಂದಿದೆ, ಮೂಕಾಂಬಿಕಾ ಕಿಟ್ ಅಂತ ಅಂದ್ಬಿಟ್ಟು. ಏನಂದರೆ ಎಲ್ಲ ನಮ್ಮ ಟೆಕ್ನಿಷಿಯನ್ಸ್ಗೂ ಮತ್ತು ಎಲ್ಲರಿಗೂ ಯೂಸ್ ಆಗಬೇಕು ಮತ್ತು ಅಸೋಸಿಯೇಷನ್ ಮೆಂಬರ್ಸ್ಗೆ ಎಲ್ಲರಿಗೂ ಯೂಸ್ ಆಗಬೇಕು ಅಂತ ಅಂದ್ಬಿಟ್ಟು ನಾವು we are giving it for the very affordable prices. So ಅದನ್ನು ಯುಟಿಲೈಸ್ ಮಾಡ್ಕೋಬೇಕು ಆ್ಯಂಡ್ ಇದನ್ನು ಬೆಳೆಸಬೇಕು, ಹೋಲ್ಸೇಲ್ ಬ್ಯಾಸ್ಕೆಟ್ನು ಬೆಳೆಸಬೇಕು, and we will always there to support Kannada industry to the best possible way. Thank you.
Super, thank you so much, ma'am.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.